ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸ್ವಾಮೀಜಿ ನೆಪದಲ್ಲಿ ಮಹಿಳೆಯರ ಜೊತೆ ಅಸಭ್ಯ ವರ್ತನೆ, ಸಾರ್ವಜನಿಕರಿಂದ ನಕಲಿ ಸ್ವಾಮೀಜಿಗೆ ಹಿಗ್ಗಾಮುಗ್ಗಾ ಥಳಿತ. ಮದ್ಯ ಸೇವಿಸಿ ಸ್ವಾಮೀಜಿ ವೇಷದಲ್ಲಿ ಬಂದು ಕಿರಿಕು. ಹುಬ್ಬಳ್ಳಿಯ ಅಮರಗೋಳದಲ್ಲಿ ನಡೆದಿರುವಂತಹ ಘಟನೆ. ಬಿಳಿ ಪಂಚೆ ಶರ್ಟು ಧರಿಸಿ ಕೊರಳಲ್ಲಿ ರುದ್ರಾಕ್ಷಿ ಹಾಕಿ ಮನೆ ಮನೆಗೆ ಭಿಕ್ಷೆ ಬೇಡ್ತಾ ಬಂದಿದ್ದಂಥ ವ್ಯಕ್ತಿ ಸ್ವಾಮೀಜಿಯ ನೆಪದಲ್ಲಿ ಮಹಿಳೆಯರ ಜೊತೆಗೆ ಅಸಭ್ಯ ವರ್ತನೆ ಮಾಡಿರುವುದು ಅಂತ. ಸೊ ಈ ಕಾರಣಕ್ಕಾಗಿ ಸಾರ್ವಜನಿಕರಿಂದ ನಕಲಿ ಸ್ವಾಮೀಜಿಗೆ ಹಿಗ್ಗಾಮುಗ್ಗಾ ಧರ್ಮದೇಟು ಬಿದ್ದಿದೆ. ಅದರಲ್ಲೂ ಮದ್ಯ ಸೇವಿಸಿದಂತೆ ಈ ಸ್ವಾಮೀಜಿ ವೇಷದಲ್ಲಿ ಬಂದಂತ ಕಿರಿಕು.
ಕುಡ್ದಿ ಮತ್ತೆ ವಾಸನೆ ಬರ ಅಂತ ಹೇಳಿಲ್ಲ.
ಇಲ್ಲ, ಕುಡಿಲ್ಲ ನಾನು. ನಾವು ಇಲ್ಲ, ನಾವು
ಇಂಥವೆಲ್ಲ ದೇವ್ರು ನೀವು ಹಾಕೊಂಡು ದೇವ್ರು ನೀವು ಯಾವ ದೇವ್ರದ್ದು?
ಅಲ್ಲ, ಮಣಿಕಂಠ ನಮ್ಗೆ.
ಯಾವ ಮಣಿಕಂಠ? ತೆಗೀರಿ ತೆಗೀರಿ ಮಣಿಕಂಠ.
ಇಲ್ಲ, ಶಬರಿಮಲೆ ನಾವು ಹೋಗ್ತೀವಿ.
ಅಲ್ಲ, ಶಬರಿಮಲೆ ಹೋಗಪ್ಪ, ಶಬರಿಮಲೆ ಹಾಕೊಂಡು ಚಪ್ಪಲ್ ಹಾಕೋತ್ಯಾ?
ಇಲ್ಲ ಇಲ್ಲ.
ಹೆಣ್ಮಕ್ಳು
ಇಲ್ಲ ಇಲ್ಲ, ನಾವು
ಕುಂದ್ರ ಬಾ.
ಹೋಗಿ ಬರ್ತೀನಿ.
ಎಷ್ಟು ಕುಡ್ದೀನಿ?
ಇಲ್ಲ ಇಲ್ಲ, ಕುಡಿಲ್ಲ ನಾವೇನು.
ಎಷ್ಟು ಕುಡ್ದಿ ಹೇಳೋದು? ಕುಡ್ದೀನಿ ನನಗೆ.
ಇಲ್ಲ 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 ಇಲ್ಲ, ಕುಡಿಲ್ಲ ನಾವು. ಇಲ್ಲ ಇಲ್ಲ ಇಲ್ಲ, ಸಾಕು ಸಾಕು ನಾವು.
ದಕ್ಷಿಣ ಕೊಡ್ತಾನೆ ಹಿಡೀಲಿ. ಎಷ್ಟು ಬೇಕು ದಕ್ಷಿಣ?
ಅಲ್ಲಿ ಬೇಡ ಬೇಡ ಬೇಡ.
ಕಟ್ಟಿ ಮೇಲೆ ಕುಂದ್ರಸೋಣ.
2000 ರೂಪಾಯಿ ಇಟ್ಕೋ. ದಕ್ಷಿಣ ಇಟ್ಕೋ.
ಬೇಡ ಬೇಡ ಬೇಡ. ಬೇಡ ಬೇಡ ನಾವು.
ನಿನ್ಗೂ ಬೇಡ. ಹಾಂ.
ಇಲ್ಲ, ನಾವು ಏನು ಮಾಡಿಲ್ಲಮ್ಮ. ನಾವು ಅವರಿಗೆ ಹೇಳಿದ್ದು ಗಂಡು ಮಕ್ಕಳಿಲ್ಲನೇ ಹೇಳಿದ್ದು ಅವರು. ಗಂಡು ಮಕ್ಕಳಿಲ್ಲ ಅಂತ ನಾವು ಸುಮ್ಮನೆ ಹೋಗ್ತೀನಮ್ಮ.
ಹ್ಞೂ.
ಮತ್ತೆ ನಾವು ಬರ್ತಾ ಇರ್ತೀವಿ, ನಾವು ಕೊಡೋದಿಲ್ಲ ಅಂದ್ರೆ ನೀವು ದಕ್ಷಿಣ ನಾವು ಹೇಳಿದ್ದು ಹಂಗೆ ಹೇಳಿದ್ದು.
ಹೌದಾ? ಈಗ ದಕ್ಷಿಣ ಬೇಕಾದ್ರೆ ಏನಾರ ನಿಲ್ಲಿಸ್ಕೊಂತೀವ?
ಇಲ್ಲ ಇಲ್ಲ ಇಲ್ಲ, ನಾವು ಏನು ಅಕ್ಕಿ ಕೂಡ ಇರಿಸ್ಕೊಂತೀವಿ ನಾವು.
ಮತ್ತೆ ಆಗ ಆಗ ರೊಕ್ಕ ಬೇಡ ಅಂತಂದ್ರೆ ಮತ್ತೆ ಅಕ್ಕಿ ಬೇಡ ರೊಕ್ಕ ಕೊಡು ಅಂತಂತಲ್ಲ.
ಇಲ್ಲ ಇಲ್ಲ, ಅಕ್ಕಿ ಇರಿಸ್ಕೊಂತೀವಿ, ಅಕ್ಕಿ ಎಲ್ಲ.
ಅಲ್ಲಿ ಬಾ ಕೇವಲ.
ಕುಡ್ಯಾಕ ರೊಕ್ಕ.